A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಗ್ರಾಹಕರಿಗೆ ಕೈಗೆಟುವ ದರದಲ್ಲಿ ಆರೋಗ್ಯಕರ ನಾಟಿ ಕೋಳಿ. ಇತ್ತೀಚೆಗೆ ಗ್ರಾಹಕರು ನಾಟಿ ಕೋಳಿಗಳ ಮಾಂಸದ ಮೇಲೆ ಹೆಚ್ಚು ಪ್ರೀತಿ. ಕಾರಣ, ನಮ್ಮ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ಗಳು ನಾಟಿ ಕೋಳಿ ಮಾಂಸದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತದೆ. ಅಲ್ಲದೆ ಇದು ಸುಲಭವಾಗಿ ಜೀರ್ಣವಾಗುತ್ತದೆ. ಇದರೊಂದಿಗೆ ದೇಹಕ್ಕೆ ಹೆಚ್ಚಿನ ಶಕ್ತಿ ಮತ್ತು ಪೋಷಕಾಂಶಗಳನ್ನು ನೀಡುತ್ತದೆ. ಪೋಷಕಾಂಶಗಳ ಕೊರತೆಯಿಂದ ದೇಹ ಬಳಲಿದ್ದರೆ ಶೀಘ್ರವೇ ಪುನಶ್ಚೇತನಗೊಳ್ಳುತ್ತದೆ. ಆದ್ದರಿಂದ ನಾಟಿ ಕೋಳಿ ಮಾಂಸದ ಮೇಲೆ ಹೆಚ್ಚು ಇಷ್ಟಪಡುತ್ತಾರೆ. ಅಂತಹ ನಾಟಿ ಕೋಳಿಗಳನ್ನು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದಲ್ಲಿರುವ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದ ಕೋಳಿಗಳು ಸಾಕಾಣಿಕೆ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಅದರಲ್ಲೂ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಮಾಂಸದ ನಾಟಿ ಕೋಳಿಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗೆ ಒಮ್ಮೆ ಸಂಪರ್ಕಿಸಿ. ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರ, ಕೂತರಾಜನಹಳ್ಳಿ, ಕುರುಬೂರು ಗ್ರಾಮ ಪಂಚಾಯತಿ, ಚಿಂತಾಮಣಿ ತಾಲೂಕು. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಮೂರು ಸೊನ್ನೆ ಒಂಬತ್ತು ಆರು ಮೂರು ಆರಕ್ಕೆ ಸಂಪರ್ಕಿಸುವುದು. ಕೋನಪಲ್ಲಿ ಗ್ರಾಮದ ಸರ್ಕಾರಿ ಕೆರೆಯ ಜಾಗ ಉಳುಮೆ ಮಾಡಿದ ವ್ಯಕ್ತಿಯ ವಿರುದ್ಧ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮದ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಎಂಟು ಎಕರೆ ಹತ್ತೊಂಬತ್ತು ಕುಂಟೆ ವಿಸ್ತೀರ್ಣದ ರಾಮಕುಂಟೆ ಕೆರೆಯ ಜಾಗವನ್ನು ಅತಿಕ್ರಮವಾಗಿ ಪ್ರವೇಶಿಸಿ ಟ್ರ್ಯಾಕ್ಟರನ್ನು ಬಳಸಿಕೊಂಡು ಒತ್ತುವರಿ ಮಾಡಿಕೊಂಡು ಉಳುಮೆ ಮಾಡುತ್ತಿದ್ದ ವ್ಯಕ್ತಿಯ ಮೇಲೆ ಅಂಬಾಜಿದುರ್ಗ ಹೋಬಳಿಯ ರಾಜಸ್ವ ನಿರೀಕ್ಷಕರು ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಾಜಸ್ವ ನಿರೀಕ್ಷಕರಾದ ನಲವತ್ತೆರಡು ವರ್ಷದ ನರಸಿಂಹಮೂರ್ತಿ ಎಂಬುವರು ಗ್ರಾಮಾಂತರ ಠಾಣೆಗೆ ಶನಿವಾರ ಸಲ್ಲಿಸಿರುವ ದೂರಿನಲ್ಲಿ ತಹಶೀಲ್ದಾರ್ ಅವರ ದೂರವಾಣಿ ಕರೆಯ ಆದೇಶದಂತೆ ಕೋನಪಲ್ಲಿ ಗ್ರಾಮದ ಐವತ್ತು ವರ್ಷದ ಸುಬ್ರಹ್ಮಣಿ ಎಂಬುವರು ಕೋನಪಲ್ಲಿ ಗ್ರಾಮದ ಸರ್ವೆ ನಂಬರ್ ಹದಿನಾಲ್ಕರಲ್ಲಿನ ಎಂಟು ಎಕರೆ ಹತ್ತೊಂಬತ್ತು ಕುಂಟೆ ವಿಸ್ತೀರ್ಣದ ರಾಮಕುಂಟೆ ಕೆರೆಯ ಜಾಗವನ್ನು ಅತಿಕ್ರಮವಾಗಿ ಪ್ರವೇಶಿಸಿ ಅವರದೇ ಟ್ರ್ಯಾಕ್ಟರನ್ನು ಬಳಸಿಕೊಂಡು ಒತ್ತುವರಿ ಮಾಡಿಕೊಂಡು ಉಳುಮೆ ಮಾಡುತ್ತಿದ್ದು, ಅದನ್ನು ಕೂಡಲೇ ನಿಲ್ಲಿಸಿ ಅವರ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಸೂಚಿಸಿರುತ್ತಾರೆ. ಸದರಿ ಆದೇಶದಂತೆ ಶನಿವಾರ ಬೆಳಗ್ಗೆ ಸುಮಾರು ಹತ್ತು ಗಂಟೆ ಐವತ್ತು ನಿಮಿಷದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ನಾನು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದಾಗ ಸುಬ್ರಹ್ಮಣಿ ಎಂಬುವರು ರಾಮಕುಂಟಿಯ ಕೆರೆಯ ಜಾಗವನ್ನು ಅತಿಕ್ರಮವಾಗಿ ಪ್ರವೇಶಿಸಿ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡುತ್ತಿರುವುದು ಕಂಡು ಬಂದಿರುತ್ತದೆ. ಸದರಿ ಟ್ರ್ಯಾಕ್ಟರ್ ಒತ್ತುವರಿದಾರರ ಛಾಯಾಚಿತ್ರಗಳು ಸಹ ತೆಗೆದುಕೊಂಡಿದ್ದು, ಸದರಿಯವರಿಗೆ ಇದೇ ವಿಚಾರವಾಗಿ ಹಲವು ಬಾರಿ ಸೂಚಿಸಿದರೂ ಸಹ ಪದೇ ಪದೇ ಕೆರೆಯ ಜಾಗವನ್ನು ಒತ್ತುವರಿ ಮಾಡುತ್ತಿರುತ್ತಾರೆ. ಆದ್ದರಿಂದ ಸದರಿಯವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ವಿಚಾರಣೆ ಮಾಡಿ ಕಾನೂನು ರೀತ್ಯ ಕ್ರಮ ಜರುಗಿಸಬೇಕೆಂದು ನೀಡಿದ ದೂರಿನ ಮೇರೆಗೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
ಯಾವಾಗಲೂ ಯಾವಾಗಲೂ ಒಳ್ಳೆ ರೋದನೆ ಆಗ್ಬಿಟ್ಟೈತೆ ನಮಗೆ.
ಸರ್, ನಾವು ಮೊನ್ನೆ ಉತ್ತಿರೋದಕ್ಕೆ ನಾವು ಉತ್ತಿರೋದು ಇದ್ ಕಡೆ ಏನ್ ಕೂತಿದ್ವಿ ನೋಡಿ.
ಹಲೋ ಸರ್, ನಮಸ್ತೆ, ಗುಡ್ ಮಾರ್ನಿಂಗ್ ಸರ್. ಸರ್ ಅದೇ ಇದು ರಾಮಕುಂಟೆದು ಚಿನ್ನ ಕೋನಪಲ್ಲಿದು ಸರ್. ಅದು ಮತ್ತೆ ಮತ್ತೆ ಪದೇ ಪದೇ ಅವರು ಕೆರೆ ಒತ್ತುವರಿ ಮಾಡ್ಕೊಂಡು ಪದೇ ಪದೇ ಉಳುಮೆ ಮಾಡ್ತಾ ಇದ್ದಾರೆ ಸರ್. ಅದು ಅದಕ್ಕೆ ಇವತ್ತು ಬೆಳಗ್ಗೆ ಫೋ ಬಂದು ಫೋನ್ ಮಾಡಿದ್ರು ಸಾಹೇಬ್ರು, ತಹಸೀಲ್ದಾರ್ ಸಾಹೇಬ್ರು. ಹಾಂ ಹ್ಞೂ ಸರ್, ಅದೇ ಅದೇ ಅದನ್ನೇ ನಾನು ಒಂದು ಇಬ್ಬರನ್ನ ಪಿ ಸಿಗಳನ್ನ ಕಳಿಸಿ ಸರ್. ಟ್ರಾಕ್ಟ್ರು ಎಲ್ಲ ಇದೆ, ಸೀಸ್ ಮಾಡಿಬಿಟ್ಟು ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀನಿ ನಾನು. ನಾನು ಲಾಸ್ಟ್ ಟೈಮು ಲಾಸ್ಟ್ ಟೈಮು ಎರಡು ಮೂರು ಸತಿ ಹೇಳಿದ್ದೀವಿ, ನಿನ್ನ ಜಮೀನು ಎಷ್ಟಿದೆ ಅಷ್ಟು ಹದ್ಬಸ್ತು ಮಾಡಿಕೊಂಡು ಫೆನ್ಸಿಂಗ್ ಹಾಕು ಅಂತ. ಒಂದು ವರ್ಷ ಒಂದು ವರ್ಷದಲ್ಲಿ ಇಪ್ಪತ್ತು ಬಾರಿ ಬಂದಿದ್ದೀವಿ ಸರ್ ಇಲ್ಲಿಗೆ. ಯಾವುದೇ ಕಾರಣಕ್ಕೂ ಇವತ್ತು ಬಿಡಲ್ಲ ಸರ್, ಎಫ್ ಐ ಆರ್ ಮಾಡೇ ಮಾಡ್ತೀನಿ. ಅವರು ಒಂದು ಇಬ್ಬರನ್ನ ಹಾಂ ಸರ್, ಪಿ ಸಿ ಏನಾದ್ರು ಇದ್ದರೆ ಕಳಿಸ್ತೀರಾ ಸರ್? ಸರ್ ಫೋನ್ ಮಾಡಿದೆ, ಅದೇ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸಾಹೇಬ್ರಿಗೆ. ಹಾಂ ರಿಸೀವ್ ಮಾಡಿಲ್ಲ ಸರ್. ನಾರಾಯಣ ಸ್ವಾಮಿ ಸರ್ದಾ? ಹಾಂ ಇದೆ ಸರ್, ನಂಬರ್ ಇದೆ. ಅದೇ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಕಡೆಯಿಂದ ಹೇಳಿಸ್ಬೇಕಾ? ಹ್ಞೂ ಇದ್ದೀನಿ, ಸ್ಪಾಟಲ್ಲಿ ಇದ್ದೀನಿ. ಹ್ಞೂ ಸರಿ ಸರ್, ಓಕೆ. ಯಾವ ಫೋಟೋ ಹಾಕು, ಗ್ರೂಪ್ಗೆ ಹಾಕು ಬೇಗ, ತಹಸೀಲ್ದಾರ್ ಗ್ರೂಪ್ಗೆ.